ಅವರೆಕಾಳು ಸೀಸನ್ನಲ್ಲಿ ಒತ್ತು ಶಾವಿಗೆ, ಕಾಯಾಲು, ಇದ್ಕಿದ ಬೇಳೆ ಸಾರು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒತ್ತು ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ನೀರು, ತುಪ್ಪ, ಚಿಟಕಿ ಉಪ್ಪು ಹಾಕ್ಕೊಂಡು ನೀರು ಒಂದು ಕುದಿ ಬಂದ ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಚೆನ್ನಾಗಿ ಬೆಂದ್ಮೇಲೆ ರಾಗಿ ಮುದ್ದೆ ಅದಕ್ಕೆ ಚೆನ್ನಾಗಿ ನಾದ್ಕೊಂಡು ದಪ್ಪ ಉಂಡೆಗಳನ್ನ ಮಾಡಿಕೊಂಡು ಸೆಕೆ ಮಡಿಕೆನಲ್ಲಿ ಟೆನ್ ಮಿನಿಟ್ಸ್ ಬೇಯಿಸ್ಕೋಬೇಕು. ನಂತರ ಉಂಡೆ ಬಿಸಿ ಇರಬೇಕಾದ್ರೆ ಶಾವಿಗೆ ಒಳಲ್ಲಿ ಹೀಗೆ ಒತ್ಕೊಂಡ್ರೆ ಶಾವಿಗೆ ರೆಡಿ ಆಗುತ್ತೆ. ಮನೇಲಿ ಶಾವಿಗೆ ಹೋಳು ಇಲ್ಲ ಅಂತ ಅಂದ್ರೆ ಚಕ್ಲಿ ಹೋಳಲ್ಲೂ ಕೂಡ ನಾವು ಶಾವಿಗೆನ ಮಾಡ್ಕೋಬಹುದು. ಕಾಯಲ್ಲಿ ಮಾಡ್ಕೊಳ್ಳೋದಕ್ಕೆ ಕಾಯಿ, ಗಸಗಸೆ, ನೆನೆಸಿರೋ ಬಾದಾಮಿನ ಗ್ರೈಂಡ್ ಮಾಡಿಕೊಂಡು ಬೆಲ್ಲದ ನೀರ್ ಜೊತೆ ಮಿಕ್ಸ್ ಮಾಡಿ ಗಸಗಸೆ ಹಾಕೊಂಡು ಬಾಯ್ಲ್ ಮಾಡ್ಕೊಂಡ್ರೆ ಕಾಯಲ್ಲಿ ರೆಡಿ ಆಗುತ್ತೆ. ಕಪ್ಪೆಳ್ಳು ಮತ್ತೆ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪುಡಿ ಕೂಡ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಶಾವಿಗೆಗೆ ಈ ಎಳ್ಳು ಪೌಡರ್ ಹಾಗೆ ಕಾಯಲ್ನ ಹಾಕೊಂಡು ತಿಂತಾ ಇದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಈ ತರ ಪೌಡರ್ ಜೊತೆ ಒಂದ್ಸಲ ಟ್ರೈ ಮಾಡಿ. ಶಾವಿಗೆ ಮಾಡಬೇಕು ಅಂತ ಅಂದ್ರೆ ಅಕ್ಕಿ ಹಿಟ್ಟನ್ನ ಹಬೆನಲ್ಲಿ ಬೇಯಿಸಿ ಮಾಡೋದ್ರಿಂದ ಶಾವಿಗೆ ತುಂಬಾನೇ ಉದ್ರಾಗಿ ಬರುತ್ತೆ, ಹಾಗೆ ಸ್ವಲ್ಪನೂ ಕೈಗೆ ಅಂಟೋದಿಲ್ಲ. ನೀವು ಕೂಡ ಒಂದ್ಸಲ ಹೀಗೆ ಟ್ರೈ ಮಾಡಿ.